ಎರಡು ಐದು ಸರ್ವೆ ನಂಬರು ಇಪ್ಪತ್ತು ಗುಂಟೆ ನಮ್ಮದು. ಅವರು ಸ್ವಲ್ಪ ದಿನ ದಾರೆ ಬಿಡಂದರು, ದಾರೆ ಬಿಟ್ಟೆ. ಆಮೇಲೆ ನಿನ್ನ ಅವರು ನನಗೆ ಬ ಒಡೆಯಕ್ಕೆ ಬರ್ತಾರೆ, ಮಚ್ಚು ತಕೊಂಡು ಎಲ್ಲ.
ಯಾರು?
ಅವರು ನಾರಾಯಣ ರೆಡ್ಡಿ.
ಹಾಂ, ಮಾಡಿದಾರಪ್ಪ.
ಹ್ಞೂ, Government survey sir.
ಹಾಂ.
ನಾವೇ ಮಾಡಿದ್ದು ಸರ್.
ಹ್ಞೂ,
ನೀವು ಮಾಡ್ಕೊಂಡ್ರೆ ಅವರೇ ಹತ್ತು ತಿಂಗಳಿಂದ ಹೇಳ್ತಾ ಇದ್ದರು, ಸರ್ವೆ ಮಾಡಿರಿ, ನಿಮಗೆ ಕಮ್ಮಿ ಬರ್ತದೆ ಜಮೀನು, ಎಲ್ಲಿದ್ದರೆ ಅಲ್ಲಿ ಬರ್ತದೆ ಅಂತ ಅವರೇ ಹೇಳಿದ್ದು.
ಹ್ಞೂ.
ನಾವು ಸರ್ವೆಗೆ ಹೋಗಿದೆ. ಆದಮೇಲೆ ಆ ಸರ್ವೆವನು ಏ ಮೂರು ಸಾವಿರ ಕಟ್ಟಯ್ಯ, ನಿಂದು ಕ್ಲಿಯರ್ ಮಾಡಿ ಹಾಕಿಬಿಡ್ತೀನಿ ಅಂದರು. ನಾನೇನು ಹೋಗಾನ ಮಾಡಿಸ್ಕೊಂತೀನಿ, ಅವ್ರದ್ದು ಮಾಡಿಸ್ಬಿಡು ಅಂದರು. ಏ ಬಾಳೆ ಗಿಡಗಳೆಲ್ಲ ಅವ್ರದ್ದು ಸೊತ್ತು, ಅವ್ರು ಕೋತದೆ ಅಂತ ಹಾಕು ಸಾರ್ ಅಂದರು. ಅವರು ಕಲ್ಲುಗಳು ಹಾಕಿದ್ರು.
ಕೆಲಗಳೆಲ್ಲ ಕಿತ್ತು ಹಾಕ್ಬಿಟ್ಟು ನಿಮ್ಮಮ್ಮ ಕೈಯಲ್ಲಿ ಎರಡು ಲಕ್ಷ ಕೊಡ್ತೀನಿ ನಿಮಗೆ, ಸೈನ್ ಹಾಕ್ಸು ಅಂತಾರೆ. ಎಲ್ಲರೂ ಕೇಳು, ನಾನು ಹಾಕ್ಸ್ತೀನಿ ಅಂದೆ. ಇವಾಗ ನೈಟ್ ಬಂದರೆ ಅವ್ರಿಗೆ ಜಾಸ್ತಿ ಇದೆ, ನಾನು ಒಬ್ಬನೇ ಇರೋದು ಊರಲ್ಲಿ. ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನನಗೆ ನ್ಯಾಯ ಬೇಕಷ್ಟೆ.
ನಮ್ಮ ದಲಿತ ನಾಯಕರಾದಂಥ ಹಿರಿಯ ಮುಖಂಡರಾದಂಥ ನಮ್ಮ ಯಲ್ಲಪ್ಪಣ್ಣವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಂಬಂಥ ನಮ್ಮ ಸಂಘಟನೆ ಹಾಗೂ ನಮ್ಮ ದಲಿತ ಸಂಘರ್ಷ ಸಮಿತಿಯಾದಂಥ ನಮ್ಮ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ನಮ್ಮ ಮಹಿಳಾ ಸಂಘಟನೆಯವರಾದಂಥ ನಮ್ಮ ಶಾಂತಮ್ಮ ಮತ್ತು ಲಕ್ಷ್ಮಮ್ಮರವರ ನೇತೃತ್ವದಲ್ಲಿ ನಾವು ಈ ದಿನ ಕಾಮಸಮುದ್ರ ಹೋಬಳಿಗೆ ಸೇರಿರ್ತಕ್ಕಂಥ ದೊಡ್ಡೇರಿ ಗೂಲಹಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಭೂ ಮಾಫಿಯಾದವರು ಒಬ್ಬ ರೆಡ್ಡಿ ಜನಾಂಗಕ್ಕೆ ಸೇರಿದಂಥ ನಾರಾಯಣ್ ರೆಡ್ಡಿ,
ವೆಂಕಟರಾಮರೆಡ್ಡಿ.
ವೆಂಕಟರಾಮ್ ರೆಡ್ಡಿನ ನಾರಾಯಣ ರೆಡ್ಡಿ
ಹ್ಞೂ ಕೊಡುಕು.
ನಾರಾಯಣ್ ರೆಡ್ಡಿ ಮತ್ತು ವೆಂಕಟರಾಮ್ ರೆಡ್ಡಿ ಅನ್ನಂಥವ್ರು ಅವರು ಈ ದಿನ ಪಾಪಮ್ಮ ಕೋಮ್ ಕದಿರಪ್ಪ ಎಂಬಂಥವರ ಹೆಸರಿನಲ್ಲಿ ಸರ್ವೆ ನಂಬರ್ ಇಪ್ಪತ್ತೆರಡು ಸಬ ಐದರಲ್ಲಿ ಇಪ್ಪತ್ತು ಗುಂಟೆ ಜಮೀನನ್ನು ಅವರ ಪಿತ್ರಾರ್ಜಿತ ಆಸ್ತಿ, ಆ ತಹಲ್ನಿಂದ ಈ ತಹಲ್ವರೆಗೂ ಅವರು ಭೂ ಸ್ವಾಧೀನ ಅನುಭವದಲ್ಲಿದ್ದು ಉಳುಮೆ ಮಾಡಿ ಜಿರಾಯಿತಿ ಮಾಡಿ ಜೀವನ ಮಾಡ್ತಕ್ಕಂಥ ಈ ಒಂದು ಪಾಪಮ್ಮ ಕೋಮ್ ಲೇ ಕದಿರಪ್ಪ ಎಂಬುವರ ಮೇಲೆ ಹಲ್ಲೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ನಾವು ಕೇಳ್ಪಟ್ಟು ಇಲ್ಲಿ ಧಾವಿಸಿ ನೋಡಿದಂಥ ಸಂದರ್ಭದಲ್ಲಿ ಸುಮಾರು ಹತ್ತು ತಿಂಗಳ ಹಿಂದೆ ಈ ಬಂಗಾರಪೇಟೆ ತಾಲೂಕಿನ ಸರ್ವೆ ಇಲಾಖಾ ಅಧಿಕಾರಿಗಳು ಸರ್ವೆ ಮಾಡಿ ಪಾಪಮ್ಮನಿಗೆ ಬರ್ತಕ್ಕಂಥ ಇಪ್ಪತ್ತು ಗುಂಟೆ ಜಮೀನನ್ನು ನಿಗದಿಪಡಿಸಿ ಬೌಂಡ್ರಿ ಫಿಕ್ಸ್ ಮಾಡಿ, ಅಂದರೆ ಸರ್ವೆ ಮಾಡಿ ಸರ್ವೆ ಕಲ್ಲುಗಳನ್ನು ಹಾಕಿ ಫಿಕ್ಸ್ ಮಾಡಿದ್ದಾರೆ. ಪಾಪಮ್ಮ ಈ ಕಡೆಯಿಂದ ಇದು ನಿಮಗೆ ಸೇರಿರ್ತಕ್ಕಂಥ ನಿಮ್ಮ ದಾವಾ ಸೊತ್ತು, ಆ ಕಡೆಯಿಂದ ಆ ಕಡೆ ಇದು ಇವ್ರದ್ದು ರೆಡ್ಡಿ ಅವರ ಸೊತ್ತು ಅಂತ ಹೇಳ್ಬಿಟ್ಟು ಆ ಸೊತ್ತನ್ನು ನಿಗದಿಪಡಿಸಿ ಸರ್ಕಾರದ ಆದೇಶನ್ವಯ ಮತ್ತು ಸರ್ವೆ ಇಲಾಖಾ ಆದೇಶ ಇಲಾಖಾ ಕಾಯ್ದೆಗಳ ಪ್ರಕಾರ ಕೌಲ್ ಕಲ್ಲಾಕಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಅಂದರೆ ನಿಗದಿಪಡಿಸಿದ್ದಾರೆ. ನಿಗದಿಪಡಿಸಿರ್ತಕ್ಕಂಥ ಜಮೀನು ಆ ತಹಲಿನಿಂದ ಈ ತಹಲ್ವರೆಗೂ ಅವರು ಸ್ವಾಧೀನ ಅನುಭವದಲ್ಲಿದ್ದು ಬೆಳೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಸಲ್ಲದ ಕಿರುಕುಳಗಳನ್ನು ಕೊಡ್ತಕ್ಕಂಥ ವೆಂಕಟರಾಮ ರೆಡ್ಡಿ ಮತ್ತು ವೆಂಕ ನಾರಾಯಣ ರೆಡ್ಡಿ ಅಂತವರು ಪಕ್ಕದಲ್ಲಿರ್ತಕ್ಕಂಥವ್ರೆ. ಅದು ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯಕ್ಕೆ, ಈ ಒಂದು ಕಾಲಮಾನಕ್ಕೆ ಕ ಸಂಘಟನೆಗಳ ಸಂಘಟನೆಗಳಿಗೆ ಗೋಚರಿಸುವ ಕಾರಣದಿಂದಾಗಿ ನಾವು ಈ ದಿನ ಈ ಒಂದು ವೆಂಕಟರಾಮ ರೆಡ್ಡಿ ಮತ್ತು ನಾರಾಯಣ ರೆಡ್ಡಿಯನ್ನು ಮಾಡ್ತಕ್ಕಂಥ ಪ್ರಶ್ನೆ ಒಂದೇ. ಈ ಒಂದು ಸರ್ವೆ ಕಲ್ಲು ಮಾಡಿರ್ತಕ್ಕಂಥದ್ದು ಖಾಸಗಿಯವರ, ಇಲ್ಲ ಆಜುಬಾಜುದಾರರ, ಇಲ್ಲ ಯಾರಾದರೂ ಹಳ್ಳಿ ಜನಾಂಗ ಮಾಡಿರ್ತಕ್ಕಂಥದ್ದನ್ನ ಎನ್ನುವಂಥ ಪ್ರಶ್ನೆ ಮಾಡ್ತಾರೆ. ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಸರ್ವೆ ಕಲ್ಲುಗಳನ್ನು ಕೀಳುವಂಥ ರೈಟ್ಸ್ ನಿನಗೂ ಇಲ್ಲ, ನಿಮ್ಮ ತಾತನಿಗೂ ಇಲ್ಲ. ರೆಡ್ಡಿ ಅವರೇ, ನಾನು ಖಾರವಾಗಿ ಮಾತಾಡ್ತಾ ಇದ್ದೀನಿ, ವಾಸ್ತವಾಂಶ ಇರ್ತಕ್ಕಂಥದ್ದನ್ನ ಮಾತಾಡ್ತೀನಿ. ನಿಮ್ಮ ಒಳ ಒಪ್ಪಂದಗಳೇನಿದೆ ನಮ್ಗೆ ಗೊತ್ತಿಲ್ಲ. ಪಾಪಮ್ಮ ಕೋಮ್ ಕದಿರಪ್ಪ ಜಮೀನನ್ನು ನೀವು ಬಿಟ್ಕೊಡ್ಲೇಬೇಕು. ದೌರ್ಜನ್ಯಕ್ಕೆ ದಬ್ಬಾಳಕ್ಕೆ ಏನಾದರೂ ಮಾಡಿದ್ದೆ ಆದಲ್ಲಿ ಕಾನೂನು ರೀತಿ ನಾವು ಹೋರಾಟ ಮಾಡಬೇಕಾಗುತ್ತೆ. ನಿನ್ನ ವಿರುದ್ಧವಾಗಿ ಕಾನೂನು ರೀತಿ ನಿನಗೂ ನಾವು ಪಾಠ ಕಲಿಸ್ಬೇಕಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಕಲ್ಲುಗಳನ್ನು ಕೀಳಲಿಕ್ಕೆ ನಿನಗೇನು ಅರ್ಹತೆ ಇದೆ, ಏನು ರೇಟ್ಸ್ ಇದೆ, ನೀನು ಕೀಳುವಂಥದ್ದು ಇದೆಯಲ್ಲ, ನಿನ್ನ ಮೇಲೆ ಈಗಲೂ ಸಹ ಕ್ರಿಮಿನಲ್ ಮೊಕದ್ದಮೆ ದಾವೆ ಹೂಡಿಸ್ಬೋದು. ಆದ ಕಾರಣದಿಂದಾಗಿ ನಾವು ಮಾನ್ಯ ಮಾಧ್ಯಮದ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇರೋದೇನಂತ ಹೇಳಿದ್ರೆ, ರೆಡ್ಡಿಯವರು ಅತಿ ಶೀಘ್ರದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ಸರ್ವೆ ಆಗಿರ್ತಕ್ಕಂಥ ಇಪ್ಪತ್ತು ಗುಂಟೆಯನ್ನು ಅವರಿಗೆ ಬಿಟ್ಟುಕೊಟ್ಟು ಬಿಟ್ಟುಕೊಟ್ಟಿದ್ದಾರೆ. ಅವರೇ ಬೆಳೆ ಮಾಡ್ತಾ ಇದ್ದಾರೆ, ಅವ್ರದ್ದೇ ಬೆಳೆ. ಅವ್ರು ಬೆಳೆ ಮಾಡೋಂಥ ಸಮಯದಲ್ಲಿ ನೀನು ರೌಡಿಸಮು ಗೂಂಡಾಯಿಸಮ್ ಏನಾದರೂ ಮಾಡಿದ್ದೇ ಆಗಿದ್ದಲ್ಲಿ ನಾವು ನಿಮ್ಮ ವಿರುದ್ಧವಾಗಿ ಕಾನೂನು ರೀತಿ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ. ಆದರೆ ಆ ಸರ್ವೆ ನಿಗದಿಪಡಿಸಿದ ಸರ್ವೆ ಪ್ರಕಾರಕ್ಕೆ ಇಪ್ಪತ್ತು ಗುಂಟೆ ಜಮೀನು ಅದು ಏನಿದೆಯೋ ಉಳುಮೆ ಮಾಡಿರ್ತಕ್ಕಂಥ ಪಾಪ ನಮ್ಮವ್ರದ್ದೇ, ಪಾಪಮ್ಮನವ್ರದ್ದೇ ಅಂತ ಹೇಳ್ಬಿಟ್ಟು ಈ ದಾಖಲೆಗಳ ಮೂಲಕ ನಾವು ಹೇಳ್ತಾ ಇದ್ದೀವಿ. ದಾಖಲೆಗಳ ಪ್ರಕಾರ ನಾವು ದಾಖಲೆಗಳಿಲ್ಲದೆ ನಾವೇನು ಹೋರಾಟ ಮಾಡ್ತಾ ಇಲ್ಲ. ರೆಡ್ಡಿ ಅವರೇ, ರೌಡಿಸಮು ಗೂಂಡಾಯಿಸಮ್ ದಯವಿಟ್ಟು ಹೊರತುಪಡಿಸಿ ಮಾನವೀಯತೆಯಿಂದ ಬಂದು ಅವರ ಜಮೀನು ಏನಿದೆಯೋ ಅವರಿಗೆ ಅವ್ರಿಗೆ ಉಳುಮೆ ಮಾಡಲಿಕ್ಕೆ ತೊಂದರೆ ಕೊಡದೆ ಅವರಿಗೆ ನೀವು ಬಿಟ್ಕೊಡ್ಬೇಕಂತ ಹೇಳ್ಬಿಟ್ಟು, ಬಿಟ್ಕೊಡೋದೇನೆಲ್ಲ ಬಿಟ್ಕೊಟ್ಟಿದ್ದೀರಾ, ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸಿ ಪ್ರಸಾರ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.